ಇದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಮೇಲೆ ಆರೋಪಗಳು ಸುರಿಮಳೆ ದಿನೇ ದಿನೇ. ಅವರಿಗೆ ಸಚಿವರಾದ ನಂತರ, ಕೇಂದ್ರ ಸಚಿವರಾದ ನಂತರ ದಿನಕ್ಕೊಂದು ಹೇಳಿಕೆ ನೀಡ್ತಾ ಇದ್ದಾರೆ.
ತಲೆ ದಿಂಬು ಇವತ್ತು ನಾನು ಇಟ್ಕೊಂಡೆ, ನಾಳೆ ಇನ್ನೊಂದು ದಿಂಬು ನಾನು ಇಟ್ಕೊಂಡೆ ಅಂದ್ರೆ ಹಂಗೆ ಅವ್ರದ್ದು ಹಣೆ ಬರ. ಕಾಂಗ್ರೆಸ್ ಅಲ್ಲಿ ನಾವು ಕರ್ಕೊಂಡ್ಬಂದು ಮುಖ್ಯಮಂತ್ರಿ ಮಾಡಿದ್ದವ್ರು ಅವ್ರನ್ನ. 120 ಸೀಟ್ ತಗೊಂಡು ನೀವು ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಕರ್ನಾಟಕದಲ್ಲಿ JDS ಎಂಬ ಪದನು ನಿಮ್ಮ ಸರ್ಕಾರ ಮಾಡ್ಕೊಂತ ತಾಕತ್ತೇ ಇಲ್ಲ. ಮೊದಲು ನಿಮ್ಮ ಸೀಟ್ ನೀವು ಭದ್ರ ಮಾಡ್ಕೋರಿ. ಮೊದಲು ನಿಮ್ಮ MLAಗಳೇ ನೀವು ಮಾಡ್ಕೊಳ್ಳೋದು ಕಲೀರಿ. ಮೊದಲು ಇಡೀ ನಿಮ್ಮ ಕುಟುಂಬದಲ್ಲೇ ಎಲ್ಲ MLA ಆಗ್ಬೇಕು, ಎಲ್ಲ ಮಾಡ್ಬೇಕು. ಈಗ ಮೊಮ್ಮಗನ್ನು ನೀವು ನಿಲ್ಲಿಸ್ತಾ ಇದ್ದೀರಿ. ಏನೇ ನಿಮ್ದು ಹೇಗೆ ಮೊದಲು ನಿಮ್ ನೋಡ್ಕೊಳ್ಳಿ. ಆಗ ಏನಾಯ್ತು ನಿಮ್ದು ರೇವಣ್ಣ ಸಾಹೇಬ್ರದ್ದು ಅದನ್ನು ಸರಿಪಡಿಸ್ಕೊಳ್ಳಿ. ಸುಮ್ನೆ ಇದು ಸರ್ಕಾರ ಮಾಡಂತ ಸಿದ್ದರಾಮಯ್ಯ ಇಲ್ಲ. ಏನಂದ್ರೆ ಸಿದ್ದರಾಮಯ್ಯ ಅಂದ್ರೆ ನಿದ್ದೆ ಬರಲ್ಲ ನಿಮ್ಗೆ, ಹೊಟ್ಟೆ ಉರಿ, ಬೆಂಕಿ. ಆ ಬೆಂಕಿನ ತಲೆ ಮೇಲೆ ಹಾಕಂತ ಇದ್ದೀರಿ. ಆ ಬೆಂಕಿ ತಲೆ ಮೇಲೆ ಹಾಕಿದ್ರೆ ಇರೋ ಕೂದಲು ಹೋಗಿದೆ ನಿಮ್ದು. ಮತ್ತೆ ಆ ಕೂದಲು ಬರ್ಬೇಕಂದ್ರೆ ಏನು ಮಾಡಕ್ ಆಗಲ್ಲ. ಸಿದ್ದರಾಮಯ್ಯ ಅಂದ್ರೆ ಸಿದ್ದರಾಮಯ್ಯನೇ. ಹಿಂದುಳಿದ ನಾಯಕ ಅಂದ್ರೆ ದೇವರಾಜ ಅರಸು ಆದ್ಮೇಲೆ ಬಂಗಾರಪ್ಪನವರು, ಬಂಗಾರಪ್ಪ ಆದ್ಮೇಲೆ ವೀರಪ್ಪ ಮೊಯ್ಲಿಯವರು, ವೀರಪ್ಪ ಮೊಯ್ಲಿ ಆದ್ಮೇಲೆ ಈಗಿನ ರಾಜಕಾರಣದಲ್ಲಿ ಈಗಿನ ದೇವರಾಜ ಅರಸು ಅಂತ ನಾವು ಕಂಡಂತ ನಮ್ ಕಣ್ಣಾರೆ ಕಾಣ್ತಾ ಇರೋದು ಸಿದ್ದರಾಮಯ್ಯ ಸಾಹೇಬರು. ಅವ್ರನ್ನ ಯಾವುದೇ ಕಾರಣಕ್ಕೂ ಮುಟ್ಟಕ್ಕಾಗಲ್ಲ. ಅವ್ರು ಯಾವ್ದು ತಪ್ಪು ಮಾಡಿಲ್ಲ. ಅವ್ರ ತರ ನೀವು ಭಾಗ್ಯಗಳು ಕೊಡಕ್ಕೂ ಆಗಲ್ಲ, ಅವ್ರ ತರ ಸರ್ಕಾರ ಮಾಡಕ್ಕೂ ಆಗಲ್ಲ, ಅವ್ರ ತರ ಎಲ್ಲಾ MLAಗಳು ಅವ್ರ ಪರ ಇರಂತ ನೀವು ನಡ್ಸ್ಕೊಳಕ್ಕೂ ಆಗಲ್ಲ. ಕುಮಾರಸ್ವಾಮಿ ಅವರೇ, ಇವಾಗ್ಲಾದ್ರೂ ನೀವು ಒಂದು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದೀರಿ. ಇವಾಗ್ಲಾದ್ರೂ ನೀವು ಅದನ್ನ ಹಿಡ್ಕೊಂಡು ನೀವು ಸ್ವಲ್ಪ ಯೋಚನೆ ಮಾಡಿ. ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಿಡಿ, ಜಾತಿವಾದಿ ಬಿಡಿ, ಹಿಂದುಳಿದವರ್ಗ ನಾಯಕರನ್ನ ತುಳಿಬೇಕಂತ ಹೊರಡ್ತಾ ಇದ್ದೀರಿ. ನಾನೇ ಮುಖ್ಯಮಂತ್ರಿ ಆಗ್ಬೇಕು, ನಾನೇ ಅಧಿಕಾರ ಅನುಭವಿಸ್ಬೇಕಂತ ಆತರ ವ್ಯಕ್ತಿ ಅಲ್ಲ. ನೀವು ಮೊನ್ನೆ ಮುಖ್ಯಮಂತ್ರಿ ಆದ್ರೂ ಕೂಡ ಸಿದ್ದರಾಮಯ್ಯ ಸಾಹೇಬರು ನಿಮ್ಗೆ ಸಂಪೂರ್ಣವಾಗಿ ನಿಮ್ಗೆ ನಾಯಕತ್ವ ಕೊಟ್ಟು ಎಲ್ಲ ಮಾಡಿದ್ರಿ. ಅಲ್ಲಿ ನೀವು ಏನ್ ಮಾಡಿದ್ರಿ? ನಿಮ್ಮ ನಾಯಕರು ನಿಮ್ಗೆ ಒಪ್ಪದೇನೆ ಹೋಗಿ ಏನ್ ಮಾಡ್ತು? ನೀವೇನ್ ಬಿಜೆಪಿ ಸೇರ್ಕೊಂಡಿದ್ರಿ, ಏನೇನಾಯ್ತು ಗೊತ್ತಾ? ಎಲ್ಲ ಬೊಂಬೈಲಿ ಹೋದ್ರು, ಎಲ್ಲ ಹೋದ್ರು, ನಿಮ್ಮನ್ನ ಅವರೇ ಇಳಿಸಿದ್ದು. ಸಿದ್ದರಾಮಯ್ಯ ಸಾಹೇಬರು ಯಾವ್ದು ತಪ್ಪು ಮಾಡಿಲ್ಲ, ಯಾವ್ದು ಮೂಡಾನು ಇಲ್ಲ, ಯಾವ ಬಾಡಾನು ಇಲ್ಲ, ಯಾವ ಊಟನೂ ಇಲ್ಲ. ನೀವು ಬಾಡೂಟ ಮಾಡ್ಕೊಂಡು ತಿರುಗಾಡ್ತಾ ಇದ್ದೀರಿ. ಅದರಿಂದ ದಯಮಾಡಿ ನಿಮ್ಗೆ ಕೇಳೋದು ಇಷ್ಟೇನೆ, ಇಲ್ಲಿವರೆಗಾದ್ರೂ ನೀವು ಬಿಟ್ಬಿಡಿ. ಇಲ್ಲಿವರೆಗೂ ನೀವು ಸುಮ್ಮನೆ ಮುಚ್ಕೊಂಡು ಮನೆಗಿರಿ. ನೀವು ನಾಳೆ ನೀವೇ ಕೇಂದ್ರದಲ್ಲಿ ರಾಜೀನಾಮೆ ಕೊಡೋ ಪರಿಸ್ಥಿತಿ ಬರುತ್ತೆ. ಮೋದಿ ಅವ್ರು ನಿಮ್ಮನ್ನೇ ಕಿತ್ತಿ ಬಿಸಾಕ್ತಾರೆ. ಆಲ್ರೆಡಿ ನಿಮ್ಗೆ ಯಡಿಯೂರಪ್ಪನವ್ರಿಗೆ ಏನಂಬ ನಿಮ್ಗೆ ಏನಂತ ಗೊತ್ತಿದೆ. ಯಡಿಯೂರಪ್ಪ ಅವ್ರಿಗೆ ಇಷ್ಟನೂ ಇಲ್ಲ, ವಿಜೇಂದ್ರ ನಿಮ್ಗೆ ಗೊತ್ತಿದೆ. ಆದ್ರೆ ಏನ್ ಮಾಡ್ತೀರಿ? ನಿಮ್ ದುರ್ದೈವನೋ ನಿಮ್ಮ ಅದೃಷ್ಟನೋ ಗೊತ್ತಿಲ್ಲ. ಕಾಲ್ ಇವತ್ತಿಲ್ಲಿ, ನಾಳೆ ಅಲ್ಲಿ, ಅಲ್ಲಿಂದ ಇಲ್ಲಿ ನಿಮ್ಗೊಂದು ಸ್ವಭಾವವಾಗಿದೆ. ಅದರಿಂದ ನಾನು ಇಷ್ಟೇ ಕೇಳೋದು, ನಮ್ಮ ಸಿದ್ದರಾಮಯ್ಯ ಯಾವತ್ತಿದ್ರು ಸಿದ್ದರಾಮಯ್ಯನೇ, ಹುಲಿ ಹುಲಿನೇ, ಟಗರು ಟಗರುನೇ. ಹಿಂದುಳಿದ ನಾಯಕ ಅಂದ್ರೆ.